ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇವತ್ತು ನಾನು hagalkayi palya ಮಾಡೋಕೆ ಹೊಂಟೀನಿ. ಏನು ಬೇಕು hagalkayi palya ಮಾಡೋಕ್ಕಂದ್ರೆ, ಈಗ ನೋಡಿರಿ ಇಲ್ಲೇ ಒಗ್ಗರಣೆ ಒಳಗೆ ಎಣ್ಣೆ, ಸಾಸ್ವೆ, ಜೀರಿಗೆ, ಅರ್ಶಿಣ ಪುಡಿ ಎಲ್ಲ ಹಾಕೀನಿ. ಆ ನಂತರ ಸ್ವಲ್ಪ ಹೆಚ್ಚಿಟ್ಕೊಂಡಂಥ ಉಳ್ಳಾಗಡ್ಡಿನೂ ಹಾಕೀನಿ. ಆಮೇಲೆ ಇದನ್ನು ಸಣ್ಣ ಉರಿಯಲ್ಲಿ ಸ್ವಲ್ಪ ಬೇಯಿಸ್ಬೇಕ್ರಿ. ಆ ನಂತರ ಇದಕ್ಕೆ ನಾವೇನು ಮಾಡ್ಬೇಕಂದ್ರೆ, ನಾವೇನು ಉಪ್ಪು ನೀರಾಗ ಹಾಗಲಕಾಯಿ ಏನು ತೊಳ್ಕೊಂಡಿರ್ತೀವಿ ಅದನ್ನು ಹಾಕ್ಬೇಕು. ಉಪ್ಪು ನೀರಾಗ ಎರಡು ಮೂರು ಸಲ ತೊಳ್ಕೋದ್ರಿಂದ ಹಾಗಲಕಾಯಿಯಲ್ಲಿರುವ ಕಹಿ ಸ್ವಲ್ಪ ಕಡಿಮೆ ಆಗ್ತೈತ್ರಿ. ಅದಕ್ಕೆ ನಾವು ಉಪ್ಪು ನೀರಾಗ ಸ್ವಲ್ಪ ನೆನೆಸಿಟ್ಟ ಹಾಗಲಕಾಯಿಯನ್ನು ಉಪಯೋಗಿಸ್ಬೇಕು. ಆಮೇಲೆ ಈಗ ನೋಡಿರಿ, ಇದನ್ನೆಲ್ಲ ಹಾಗಲಕಾಯಿ ಎಷ್ಟು ಹೋಳಿಕೊಂಡಿದ್ದೆ ಅದನ್ನೆಲ್ಲ ಹಾಕೀನಿ. ಆಮೇಲೆ ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ಇದನ್ನು ಬೇಯಿಸ್ಕೋಬೇಕಂದ್ರೆ ಒಂದು ಹದಿನೈದು ನಿಮಿಷರೇ ಟೈಮ್ ಬೇಕಾಗ್ತೈತ್ರಿ. ಅಂದ್ರೆ ಭಾಳ ಸಾವಕಾಶ ಸಣ್ಣ ಉರಿ ಒಳಗೆ ಬೇಯಿಸೋದ್ರಿಂದ ಟೈಮ್ ಭಾಳ ತೊಗೋತದ ರೀ. ಅದಕ್ಕೆ ಸಾವಕಾಶ ಹುರ್ಕೊತ ಹೋಗ್ಬೇಕು. ಆಮೇಲೆ ಈ ರೀತಿ ಬಂತು ನೋಡ್ರಿ ಅದ್ರ ಕಲರ್. ಭಾಳೋತನ ಹುರಿದ ನಂತರ ಅದು ಸ್ವಲ್ಪ ಕಪ್ಪು ಕಲರ್ ಒಳಗೆ ಬರ್ತೈತಿ. ಈ ಥರ ಬರೋದ್ರಿಂದ ಅರ್ಧ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇವಾಗ ನಾವು ಇದಕ್ಕೆ ಉಪ್ಪು ಸೇರಿಸ್ಕೋಬೇಕು. ಉಪ್ಪು ಸೇರಿಸ್ಕೋದ್ರಿಂದ ಅದು ಮೆತ್ತಗಾಗಿಬಿಡ್ತದೆ. ಸೊ ಅದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡೇವಿ ನೋಡ್ರಿ. ಆಮೇಲೆ ಸ್ವಲ್ಪ ಮತ್ತೆ ಹುರ್ಕೊಳ್ಬೇಕು ನಾವು. ಇವಾಗ ನೋಡ್ರಿ, ಈಗ ಸ್ವಲ್ಪ ಬೆಂದದಿದೆ. ಈಗ ನಾವು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೋತೀವಿ. ಆ ನಂತರ ನಾವು ಇದಕ್ಕೆ ಸ್ವಲ್ಪ ಗುರೆಳ್ಳು ಚಟ್ನಿನೂ ಆ್ಯಡ್ ಮಾಡ್ಕೋತೀವಿ. ಗುರೆಳ್ಳು ಚಟ್ನಿ ಹಾಕೋದ್ರಿಂದ ಟೇಸ್ಟ್ ಬರ್ತೈತೆ ಅಂಥೇಳಿ ಗುರೆಳ್ಳು ಚಟ್ನಿ ಹಾಕ್ತೀವಂತ್ರಿ. ಆಮೇಲೆ ಸ್ವಲ್ಪ ಕೈ ಆಡಿಸ್ಬೇಕು ಹಂಗೆ, ಅಂದರೆ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಹಂಗೆ ಕೈ ಆಡಿಸ್ಕೊತ ಇರ್ಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಹಾಕೋಣಂತ. ಶೇಂಗಾ ಪುಡಿನೂ ಸ್ವಲ್ಪ ಟೇಸ್ಟಿಗೆ ಒಳ್ಳೇದಾಗ್ತೈತಿ, ಅದಕ್ಕೆ ನಾ ಶೇಂಗಾದ ಪುಡಿ ಹಾಕ್ಕೊಂಡೇನು ನೋಡ್ರಿ. ಈಗ ಇದನ್ನು ಹಂಗೆ ಬಿಟ್ಟು ಆ ನಂತರ ಸ್ವಲ್ಪ ಹುಣಸೆ ಹುಳಿ ಹಾಕೋಬೇಕ್ರಿ. ಯಾಕೆ ಇದು ಕಹಿ ಇರ್ತೈತಲ್ಲ ಹಾಗಲಕಾಯಿ, ಹುಣಸೆ ಹುಳಿ ಹಾಕೋದ್ರಿಂದ ಸ್ವಲ್ಪ ಎಲ್ಲ ಥರ ಮಿಕ್ಸಪ್ ಆಗಿ ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ಅದಕ್ಕೆ ಹುಣಸೆ ಹುಳಿ ಹಾಕ್ಕೊಂಡೇನಿ. ಆಮೇಲೆ ಹಾಗಲಕಾಯಿ ಅಂದ್ರೆ ಕೇಳಬೇಕೇನ್ರಿ, ಕಹಿನೇ ಇರ್ತೈತೆ ಅದು, ಅದಕ್ಕೆ ಸ್ವಲ್ಪ ಬೆಲ್ಲನೂ ಸೇರಿಸ್ಕೊಂಡೇನಿ. ಈಗ ನೋಡಿರಿ ಇದೆಲ್ಲ ಆಯ್ತು, ಮುಗಿತಿನ್ನ ಹಾಗಲಕಾಯಿ ರೆಡಿ ಆಯ್ತು ನಮ್ದು ತಿನ್ನಕ್ಕೆ. ನೋಡಿರಿ, ಮಾಡಿ ನೋಡಿರಿ, ನಿಮ್ಮ ಮನೆಗೂ ಭಾಳ ಟೇಸ್ಟಾಗಿ ಬರ್ತೈತಿ ಇದು ಹಾಗಲಕಾಯಿ.